ನಮಸ್ತೆ, ನಮ್ಮ ಹೆಸರು ರೇಣುಕಾ ಅಂತೇಳಿ, ಅಂಬೇಡ್ಕರ್ ಯುವಕರ ಸಂಘ ಮಹಿಳಾ ರಾಜ್ಯಾಧ್ಯಕ್ಷರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಜಿಲ್ಲಾಧ್ಯಕ್ಷರು. ಏನು ಇವತ್ತು ನಿಮ್ಮನ್ನು ಕರೆದಿರೋ ಉದ್ದೇಶ ಅಂತ ಹೇಳಿದ್ರೆ, ಮೂಲಭೂತ ಸೌಕರ್ಯಗಳ ಕುರಿತು ಡಾಕ್ಟರ್ BR Ambedkar ಯುವಕರ ಸಂಘದಿಂದ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತೇಳಿ ಆನೇಕಲ್ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಹಾಗೂ ಹಳ್ಳಿ ಹಳ್ಳಿಗೂ ಒಂದು ಆಟೋ ಒಂದು ರೆಡಿ ಮಾಡಿ ಬಿಟ್ಟಿದ್ದೀವಿ. ಆಗ ಎಲ್ಲ ಗ್ರಾಮಸ್ಥರಿಗೂ ಹೋಗಿ ಅವರು ಏನು ಮೂಲಭೂತ ಸೌಕರ್ಯಗಳು ಏನಿದೆ ಅದನ್ನು ಒತ್ತಾಯಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅನ್ನೋ ಉದ್ದೇಶದಿಂದ ಎಲ್ಲರನ್ನೂ ನಾವು ಕರೀತಾ ಇದ್ದೀವಿ. ಇಲ್ಲಿ ಯಾವ ಸಂಘಟನೆ ಬರಬಾರ್ದು, ಸಂಘಟನೆ ಬರಬೇಕು ಅಂತ ಹೇಳಿ ನಾವು ಹೇಳಿದ್ವಿ. ಎಲ್ಲ ಸಂಘಟನೆಗಳೂ ಬರ್ಬೋದು. ಈ ಒತ್ತಾಯ ನಮ್ಮೊಬ್ಬರಿಗೆ ಅಲ್ಲ, ಸಾರ್ವಜನಿಕರಲ್ಲಿ ಮತ್ತು ಹಿಂದುಳಿದ ವರ್ಗದಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಆ ಅನ್ಯಾಯದ ಕುರಿತು ಹಾಗೂ ದಲಿತ ಸಂಘರ್ಷ ಸಮಿತಿ ಅಂದರೆ ಎಲ್ಲ ಹಿಂದುಳಿದ ವರ್ಗದಲ್ಲಿ ಯಾರಲ್ಲಿ ಕಡು ಬಡವರು ಇದ್ದಾರೆ, ಅವ್ರಿಗೆ ಯಾರು 94C ಆಗಲಿಲ್ಲ, 91 ಏನಾಗಲಿಲ್ಲ, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಮಾಡಿಕೊಡ್ಲೇಬೇಕು ಅಂತೇಳಿ ಡಾಕ್ಟರ್ BR Ambedkar ವತಿಯಿಂದ ಡಾಕ್ಟರ್ ಮರಸೂರು ಕೃಷ್ಣಪ್ಪರು ಹಮ್ಮಿಕೊಂಡಿದ್ದಾರೆ. ಇದಕ್ಕಾಗಿ ಎಲ್ಲ ಗ್ರಾಮಸ್ಥರು ಸೇರಬೇಕು, ಎಲ್ಲ ಪದಾಧಿಕಾರಿಗಳು ಸೇರಬೇಕು, ಎಲ್ಲ ರಾಜ್ಯಾಧ್ಯಕ್ಷರು ಸೇರಬೇಕು. ಎಲ್ಲರೂ ಸೇರಿದ್ರೇ ಇಲ್ಲೊಂದು ಮೂಲಭೂತ ಸೌಕರ್ಯಗಳಿಗೆ ಎಲ್ಲರೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇಲ್ಲಿ ಎಲ್ಲಿ ಸೇರಿದೀವಿ ಅಂದರೆ ಸ್ಥಳ ASB ಆಟದ ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗ. ಹಾಗಾಗಿ ಎಲ್ಲರೂ ಬರಬೇಕು ಅಂತೇಳಿ ಈ ಪ್ರತಿಭಟನೆಗೆ ಎಲ್ಲರೂ ಸಹಕರಿಸಬೇಕು. ಈ ದಲಿತ ಪರ ಸಂಘಟನೆಗಳಿಗೆ ಎಲ್ಲರೂ ಬರಬೇಕು ಅಂತ ಹೇಳ್ತಾ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಕನ್ನಡ ಪರ ಸಂಘಟನೆಗಳು ಬರಬೇಕು ಅಂತ ತಿಳಿಸ್ತಾ ಇದ್ದೀವಿ, ಮಹಿಳಾ ಸಂಘಟನೆಗಳು. ಸರ್ ರ್ಯಾಲಿ ಬಂದು ನಮ್ಮದು ASB ground ಆಟದ ಮೈದಾನದಿಂದ ತಾಲೂಕು ಕಚೇರಿ ಮುಂಭಾಗದವರೆಗೂ ನಮ್ಮ ರ್ಯಾಲಿ. ನಮ್ಮದು ಈ ಹೋರಾಟಗಳು ನಮ್ಮದು ಇವಾಗ ಅವ್ರು ಕೈಗೊಳ್ಳಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನಿರುತ್ತೆ, ನಮ್ಮ ಏನು ವಿಧಾನಸೌಧ ಮುತ್ತಿಗೆ ಆಗುವ ಒಂದು ಇದನ್ನ ನಾವು ನಂಬ್ಕೊಂಡಿದ್ದೀವಿ. ಇದನ್ನ ಅವ್ರು ಎಚ್ಚೆತ್ಕೊಂಡು ನಮ್ಮ ತಹಶೀಲ್ದಾರ್ ಆಗ್ಬೋದು, ನಮ್ಮ AC ಸಾಹೇಬ್ರಾಗ್ಬೋದು, DC ಅವರಾಗ್ಬೋದು, ಪ್ರತಿಯೊಬ್ಬರು ಈ ಮೂಲಭೂತ ಸೌಕರ್ಯಗಳಲ್ಲಿ ಇನ್ನೂ ಕೆಲವ್ರಿಗೆಲ್ಲ ಹಕ್ಕುಪತ್ರಗಳು ಬಂದಿಲ್ಲ. ನಾವೇನು ನಮ್ಮನೆ ಕೆಲಸಗಳು ಮಾಡಿಕೊಡಿ ಅಂದಿಲ್ಲ, ಕಡು ಬಡವ್ರು ಇರೋರಿಗೆ ಅವ್ರಿಗೆ ಆಗಿರೋಂಥ ಅರ್ಜಿಗಳಿಗೆ ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಅವ್ರು ಅಲ್ಲಿ ಅನುಕೂಲ ಮಾಡಿಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ರಾಜೀನಾಮೆಗಳು ಕೊಡ್ಬೇಕು ಅವರೆಲ್ಲ. ಈಗ ನಾವೇನು ನಮ್ಮ ಕಷ್ಟನ ಹೇಳ್ಕೊಂಡಾಗ ಅವ್ರು ನಮ್ಮ ಕಷ್ಟಕ್ಕೆ ನಾವು ಪ್ರತಿಫಲಿಸ್ಲಿಲ್ಲ ಅಂದಮೇಲೆ ಅವರಿದ್ದು ಸರ್ಕಾರದಲ್ಲಿ ಇದ್ದು ಏನು ಪ್ರಯೋಜನ? ರಾತ್ರಿ ಕುತ್ಕೋತೀವಿ, ಮಹಿಳೆಗಳು ನಮ್ಮ ಏನು ಸಂಘಟನೆಗಳು, ನಮ್ಮ ಹೆಣ್ಣು ಮಕ್ಕಳು ಮಹಿಳೆಗಳು ಇರ್ತಾರೆ, ಅರವರಾತ್ರಿಗಳು ನಾವು ತಗೊಂತೀವಿ. ಧ್ವನಿ ಇದಕ್ಕೇನಿರುತ್ತೆ ಆ ಧ್ವನಿ ಮುದ್ರಕಗಳಲ್ಲೂ ನಾವು ಪರ್ಮಿಷನ್ಗಳು ತಗೋತೀವಿ. ಅಲ್ಲಿ ನಾವು ಕುತ್ಕೊಂಡು ಅರವರಾತ್ರಿ ಪ್ರತಿಭಟನೆ ಮಾಡೇ ಮಾಡ್ತೀವಿ. ಇದನ್ನ ನಿಲ್ಲಲ್ಲ ಸರ್. ನಮ್ಮದು DC ಬರಬೇಕು. DC ಬಂದು ಆ ಒತ್ತಾಯಗಳ ಲಾಸ್ಟ್ ಟೈಮು ನಮ್ಮದು ಒಕ್ಕೂಟದ ಮೀಟಿಂಗಲ್ಲಿ DC ಒತ್ತಾಯಿಸಿ ನಾವು ಮಾತಾಡಿದ್ವಿ, ಕೇಳಿದ್ವಿ. ಕೇಳಿ ಇವಾಗ ನಾನೇ ಒಂದು ಅರ್ಜಿ ಕೊಟ್ಟೆ. ಮುಗ್ಳೂರಲ್ಲಿ ಒಂದು ಮುನುಸ್ವಾಮಿ ಲಿಂಗಪ್ಪ ಅನ್ನೋರಿಗೆ 1999ರಲ್ಲಿ ಒಂದು PTSL order ಆಯಿತು. PTSL order ಆಗಿ ಸುಮಾರು ಅರ್ಜಿಗಳನ್ನ ಹಾಕ್ಕೊಂಡ್ವಿ ನಾವು. ಅರ್ಜಿಗಳು ಹಾಕ್ಕೊಂಡು ಸಹ ಅಲ್ಲಿ ಮನುವಾದಿಗಳಿಗೆ ಮಾತ್ರ ಅಲ್ಲಿ ಸಹಾಯ ಮಾಡ್ತಾ ಇದ್ದಾರೆ ನಮ್ಮ DC SC ಅವ್ರು ಬಿಟ್ಟರೆ ಯಾವ ದಲಿತರಿಗೆ ಮಾಡಲಿಲ್ಲ. 1999ರಲ್ಲಿ ಒಂದು ಆರ್ಡರ್ ಆಗಿರೋದು ಮುಗ್ಳೂರು ಜಮೀನಲ್ಲಿ. ನಾವೊಂದು ಅರ್ಜಿ ಕೊಟ್ಟಾಗ ಒಂದು 20 ಅರ್ಜಿಗಳು ಸ್ವೀಕರಣೆ ಮಾಡಿದ್ದಾರೆ. ಇವಾಗಲೂ ಅವ್ರ ಪೊಸಿಷನ್ ಬಿಟ್ಕೊಡ್ಲಿಲ್ಲ.
ಕೇಳಿದ್ರೆ ಇವತ್ತು ಬರ್ತೀನಿ, ನಾಳೆ ಬರೀ ಸಬೂಬು ಹೇಳ್ತಿದ್ದಾರೆ. ಈ ಸಬೂಬುಗಳಿಗೆ ಅವ್ರಿಗೆ ಇವಾಗ ನಮ್ಗೆ ಉತ್ತರ ಕೊಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅಹೋರಾತ್ರಿ ಧರಣಿನೂ ಮಾಡ್ತೀವಿ, ವಿಧಾನಸೌಧ ಮುತ್ತಿಗೆನೂ ಹಾಕ್ತೀವಿ ಅಂತ ಹೇಳ್ತಾ ಈ
ಹಿಡ್ಕೊಪ್ಪ ಇದು.
ಕ್ಯಾಮ್ರಾ.